ರೈತನ ಜಮೀನಿಗೆ ಹೋಗಲು ದಾರಿ ಗುರುತಿಸಿದ ಅಧಿಕಾರಿಗಳು. ಚಿಂತಾಮಣಿ: ರೈತನ ಜಮೀನಿಗೆ ದಾರಿ ಗುರುತಿಸಲು ಹೋದ ಅಧಿಕಾರಿಗಳ ಹಾಗೂ ಆಜುಬಾಜು ಜಮೀನುದಾರರ ನಡುವೆ ಮಾತಿನ ಚಕಮಕಿ ನಡೆದು ಕೊನೆಗೆ ದಾರಿ ಗುರುತಿಸಿ ಬಂದ ಘಟನೆ ಚಿಂತಾಮಣಿ ತಾಲ್ಲೂಕಿನ ಕುರುಮಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲ್ಲೂಕು, ಅಂಬಾಜಿದುರ್ಗ ಹೋಬಳಿ, ಕುರುಮಾರ್ಲಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 15/1 ರಲ್ಲಿ 2 ಎಕರೆ 15 ಗುಂಟೆ ಜಮೀನಿಗೆ ಹೋಗಿ ಬರಲು ಈ ಹಿಂದಿನಿಂದಲೂ ಸರ್ವೆ ನಂಬರ್ 15/2 ಮುಖಾಂತರ ನಕಾಶೆಯಂತೆ ರಸ್ತೆ ಇದ್ದು, ಸದರಿ ಜಮೀನುಗಳ ಹಿಡುವಳಿದಾರರು ನಕಾಶೆ ರಸ್ತೆಯನ್ನು ಮುಚ್ಚಿ ಹಾಕಿದ್ದು, ಸರ್ವೆ ಟ್ರಾಕ್ಟರ್ ಮತ್ತಿತರೆ ವಾಹನಗಳಿಗೆ ಓಡಾಡಲು ತೊಂದರೆಯಾಗಿರುವುದರಿಂದ ನಂಬರ್ 15/1ರ ಜಮೀನಿಗೆ ನಕಾಶೆಯಲ್ಲಿರುವಂತೆ ರಸ್ತೆಯನ್ನು ಗುರುತಿಸಿಕೊಡಬೇಕಾಗಿ ಹಾಗೂ ಒತ್ತುವರಿದಾರರನ್ನು ತೆರವುಗೊಳಿಸಬೇಕಾಗಿ ಸುಬ್ರಮಣಿ ಕೆಎನ್ ಬಿನ್ ಪೆದ್ದನರಸಿಂಹಪ್ಪ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದರು. ಅದರಂತೆ ಇಂದು ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಬಿ ಅರವಿಂದ್, ಸರ್ವೇಯರ್ ಖಾದರ್ ಸಾಬ್ ರವರು ಸದರಿ ಕುರುಮಾರ್ಲಹಳ್ಳಿ ಗ್ರಾಮಕ್ಕೆ ಜಮೀನು ಅಳತೆ ಮಾಡಲು ಹೋದಾಗ ಆಜುಬಾಜು ಜಮೀನುದಾರರ ಅಳತೆ ಮಾಡಲು ಅವಕಾಶ ಮಾಡಿಕೊಡಲ್ಲ ಎಂದು ತಗಾದೆ ತೆಗೆದರು. ಇದಕ್ಕೆ ಜಗ್ಗದ ಅಧಿಕಾರಿಗಳು ಕೊನೆಗೆ ಅಳತೆ ಮಾಡಿ ವಾಪಸ್ ಬಂದರು.
ಇದು ಇಲ್ಲಿವರೆಗೂ
ಕಾಲುವೆ ಮಾಡಿ ಸರ್, ಅಣ್ಣ ರೆಕಾರ್ಡ್ ಮಾಡಿ.
ಮಾಡ್ಸಲ್ಲ ಸರ್. ಇಲ್ಲ, ಎಲ್ಲ ಇವ್ರು ಸರಿಯಾಗಿ ಮಾಡ್ತಾ ಇಲ್ಲ, ಎಲ್ಲ ರಾಂಗೆ ಮಾಡ್ತಾ ಇರೋದೆಲ್ಲ ರಾಂಗೆ.
ಈ ಕಾಲುವೆಯಲ್ಲಿ ಬರ್ತು ಮಾಡಿ ಆಮೇಲೆ ಅವ್ರಿಗೆ
ಎಲ್ಲ ರಾಂಗೆ ಮಾಡ್ತಾ ಇರೋದೆಲ್ಲ ರಾಂಗೆ. ನೀವು
ಸರ್ವೆ చేయించలే.
ಮಾಡ್ಸಲ್ಲ ಸರ್.
ಸರ್ವೆ చేయించలే.
ಕರೆಕ್ಟಾಗಿ ಮಾಡ್ತಾ ಇಲ್ಲ ನೀವು.
ಅಮ್ಮ, ಇದು ಗೌರ್ಮೆಂಟ್ ಲ್ಯಾಂಡ್ ಸರ್ವೆ ಮಾಡ್ತಾ ಇದ್ದೀವಿ.
నువ్వు గవర్నమెంట్ తోక ఎవడైనా తోక
ಸರ್, ನಾವು ಅರ್ಜಿ ಮಾಡ್ಕೊಂಡು ನಾವು
ಹಾ,
సర్వే చేయించలే,
ಹಾಕ್ತೀವಿ ಸರ್.
ಸರ್ವೆ ಮಾಡಿ ಇವತ್ತು ನಾವು ತೆಗಿತಾ ಇಲ್ಲ.
చేయించలే.
ನಾವು
ಇಲ್ಲ ಸರ್, ಒಂದು ನಿಮಿಷ.
నువ్వేమన్నా రోడ్ నీ కాపకదేమన్నా మాట్లాడుకో.
ರೋಡ್ ನೀನ್ ಡಿಸೈಡ್ ಮಾಡೋದಲ್ಲಮ್ಮ, ಸರ್ವೆ ಡಿಸೈಡ್ ಮಾಡೋದು.
రోడ్ ఏడుకోలే వద్దు, నువ్వు సర్వే
ನಾವು ಅರ್ಜಿ ಹಾಕ್ಬಿಟ್ಟು ನಾವು ಸರ್ವೆ
ಹಾ,
చేయించే చేయొద్దు.
ಅವ್ರನ್ನ ಕರೆಸ್ತೀವಿ.
ಅವರು ಗೌರ್ಮೆಂಟ್ ಅವರೇ, ಅವರು ಗೌರ್ಮೆಂಟ್ ಅವರೇ, ಆಯ್ತಾ?
ಆಯ್ತು ಸರ್, ನಾವು ಅರ್ಜಿ ಹಾಕ್ಬಿಟ್ಟು ನಾವು ಕರೆಸ್ತೀವಿ.
మేము గవర్నమెంట్ ಎಲ್ಲ తోడుకొని వస్తామా?
ಬಂದಿದ್ದಾರೆ ಅವ್ರ ಹತ್ರ ಕೇಳಿ. ಈಗ ಕಾಲುವೆ ಮಾಡಿ ಅಣ್ಣ.
గవర్నమెంట్ నువ్వేనా
ಈಗ ನಾವು ಮಾರ್ಕ್ ಮಾಡಿದ ತಕ್ಷಣ ನಿಮ್ದೆಲ್ಲ ಇದು ಮಾಡ್ತಿಲ್ಲ, ಮುಟ್ತಾ ಇಲ್ಲ.
నువ్వు మార్కు వేయద్దు, సర్వే చేయొద్దు.
ಸ್ವಲ್ಪ ಹೇಳೋದು ಕೇಳೋಣ, ಒಂದು ನಿಮಿಷ ಹೇಳ್ತೀನಿ ಕೇಳೋಣ, ಒಂದು ನಿಮಿಷ ಹೇಳ್ತೀರಿ ಕೇಳ್ತೀರಣ್ಣ. ಅಣ್ಣ, ಒಂದು ನಿಮಿಷ ಕೇಳೋಕ್ಕೆ ನನಗೂ ಅರ್ಧ ಗಂಟೆ ಮಾತಾಡ ಬೇಜಾರಾಗಿದೆ. ಈಗ ನಾವು ಟ್ರಾಕ್ಟರ್ ತೊಗೊಂಡೆ ನಿಮ್ಗೆ ಉಳುಮೆ ಮಾಡ್ತಿಲ್ಲ ನಾವು. ఎక్కువ ఉంటే కాదప్పా, ఎక్కువ ఉంటే
పద, పద.
నీ కొబలితో అంటే నువ్వు రోడ్ చేపిస్తా పోయి మా జమీన్ నువ్వు కొలిపించేదే. నువ్వు చేపిస్తాడు రోడ్ యా జమీన్ లేనా మీకు రోడ్ ఇచ్చింది.
ఉండంగా
జనాలు కూర్చునేదే.
ನಾನು ಮತ್ತೆ ಕೇಳ್ಸ್ಕೊಂಡು ಇಲ್ಲ ಅಶೋಕ ಇಲ್ಲಿ. ಏ ಬರ ನಿಮಿಷ, ಬರಲ್ಲ ಅಶೋಕ ಇಲ್ಲಿ. ನಾನು ಹೇಳ್ತೀನಿ, ಬಾಯಿ ನಿಮಿಷ, ಬಾಯಿ ಬಾಯಿ ಬಾರ.
ಯಾವ ಕಡೆನೂ ಅಂತ ನಾನು ಹಾಕ್ತೀನಿ ಅರ್ಜಿ ಹಾಕ್ಬಿಟ್ಟು ಮತ್ತೆ.
ನೀನು ಬರ್ತೀಯ, ನೀ ಬರಲ್ಲ, ಏನ್ ಮಾಡ್ತೀಯ? ಅಲ್ಲಿ ನೀನು ಮಾಡೋದು ನೀನು ನೀನು ಕಳಿಸಿ ಬಂದಿಲ್ಲಲ್ಲ. ನಾನು ಹೋಗಿ ಫೋನ್ ಮಾಡ್ತೀಯ, ಫೋನ್ ಮಾಡ್ತೀನಿ ನಿನಗೆ. ನೀನು ಯಾಕೆ ಫೋನ್ ಮಾಡ್ತೀಯ 11 ಗಂಟೆ 12 ಗಂಟೆಗೆ? ನಾನು ಎತ್ತಕ್ಕಾಗಲ್ಲ, ನಾನು ಒಬ್ಬನೇ ತಿಳ್ಕೊಂಡು ಅಂತ ನಾನು ಕುಡ್ಕೊಂಡು ನಾನು ಹೇಳ್ತಿಲ್ಲ. ನಾನು ಮತ್ತೆ 12 ಗಂಟೆ 1 ಗಂಟೆ ಫೋನ್ ಮಾಡ್ತೀನಿ.
ಅಂತ ನಾವು ಇದು ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಇದು ಕೋಟಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರತಕ್ಕಂಥ ಕುರ್ಮಾರ್ಲಹಳ್ಳಿ ಗ್ರಾಮ, ಸರ್ವೆ ನಂಬರ್ 15. ಸೊ ಆ ಸರ್ವೆ ನಂಬರ್ 15ರಲ್ಲಿ ಸರ್ವೆ ನಂಬರ್ 1, ಸರ್ವೆ ಸಬ್ 1, ಸಬ್ 2 ಅಂತಿದೆ. ಸಬ್ 2ರಿಂದ 2 ಮುಖಾಂತರವಾಗಿ ಸಬ್ 1ಗೆ ಇರ್ತಕ್ಕಂಥ ದಾರಿಗೆ ಬೇಕು ಅಂತ ಅವಕಾಶ ದಾರಿ ಅಂತೇಳಿ ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೆ ನಾವು ಅರ್ಜಿಯನ್ನು ಕೊಟ್ಟಿದ್ವಿ. ಅದರಂತೆ ಅವರ ಮೇರೆಗೆ ಕೂಡ ನಮಗೆ ಈ ಒಂದು ಏನು ನಮ್ಮ ಕೋಟಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರತಕ್ಕಂಥ ವಿಲೇಜ್ ಅಕೌಂಟರು ಅವರಾಗಿರ್ತ ಅರವಿಂದ್ ಸರ್ ಅವರು, ಮತ್ತು ನಮ್ಮ ಭೂಮಾಪನ ಇಲಾಖೆಯಲ್ಲಿರ್ತಕ್ಕಂಥ ಖಾದರ್ ಸಾಹೇಬರು ಬಂದು ಕೂಡ ಅವರು ಕೂಡ ಈ ಅಳತೆ ಮಾಡಿ ಇಲ್ಲಿ ಯಾವ ರೀತಿ ಇರ್ತಕ್ಕಂಥ ಒಂದು ಜಮೀನು, ಸೊ ಯಾವ ಕಡೆ ರಾಜಕಾಲುವೆ ಇದೆ, ಮತ್ತು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ದಾರಿ ಯಾವ ರೀತಿ ಬೇಕು ಅಂತೇಳಿ ಅವರು ಕೂಡ ಬಂದು ಇಲ್ಲಿ ಒಂದು ಸರ್ವೆ ಮಾಡಿದ್ದಾರೆ. ಆದರೆ ಇಲ್ಲಿ ಕೆಲವೊಂದು ಮೂಲ ದಾಖಲೆಗಳ ಪ್ರಕಾರವಾಗಿ ಇದರ ದಾಖಲೆ ಏನಿದೆ ಅಂತಂದರೆ ಒಟ್ಟು 16 ಗುಂಟೆಗಳಷ್ಟು ಕೂಡ ಇದನ್ನು ಏನು ರಾಜಕಾಲುವೆಗೆ ಮತ್ತು ದಾರಿಗೆ ಅಂತೇಳಿ ಸೊ 16 ಗುಂಟೆಗಳನ್ನು ಇದು ಸರ್ವೆ ರಿಸರ್ವ್ ಆಗಿ ಕೊಟ್ಟಿದ್ದಾರೆ. ಆಲ್ರೆಡಿ ದಾಖಲೆ ಮೂಲ ದಾಖಲೆಗಳಲ್ಲಿ ಎಲ್ಲ ಕೂಡ ಒಂದು ಕೊಟ್ಟಿದ್ದಾರೆ. ಸೊ ಅದರಂತೆಯೇ 16 ಗುಂಟೆಗಳನ್ನು ಇದು ಕಂಪ್ಲೀಟ್ ಎಲ್ಲ ಕೂಡ ಸರ್ವೆ ಮಾಡಿ ಎಷ್ಟು 16 ಗುಂಟೆಗಳು ಬರ್ತದೆ ಅಲ್ಲೂ ಕೂಡ ನಮಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಜಮೀನಿಗೆ ದಾರಿ ಬೇಕು. ಆ ದಾರಿ ಏನಿದೆಯೋ ಅದು ಇವತ್ತು ಮತ್ತೆ ಅಳತೆ ಮಾಡಿದ್ದಾರೆ, ಖಾದರ್ ಸಾಹೇಬರು ಕೂಡ ಅಳತೆ ಮಾಡಿದ್ದಾರೆ, ಯಾವ ರೀತಿ ಇದೆ ಕಾಲುವೆ ಬರ್ತದೆ ಅಂತ ಅವರು ಕೂಡ ತೋರಿಸಿದ್ದಾರೆ. ಇನ್ನೂ ಒಂದು ಸಲ ನಾವು ಅವಕಾಶ ನಾವು ಅರ್ಜಿಯನ್ನು ಹಾಕಿ ಸೊ ಎಲ್ಲ ಕೂಡ ಇದರಲ್ಲಿ ಬರ್ತಕ್ಕಂಥ ದಾರಿ ರಾಜಕಾಲುವೆ ಆಗಿರ್ಬೋದು, ಸೊ ನಮಗೆ ದಾರಿ ಇರ್ತಕ್ಕಂಥದ್ದಾಗಿರ್ಬೋದು, ಸೊ 16 ಗುಂಟೆಗಳು ಕೂಡ ಇದನ್ನು ರಿಸರ್ವ್ ಏನು ಕೊಟ್ಟಿದ್ದಾರೆ ಅದನ್ನು ಆ ತಹಶೀಲ್ದಾರ್ ಆಗಿರ್ಬೋದು ಮತ್ತು ಮಾನ್ಯ DC ಸಾಹೇಬ್ರಿಗೂ ಕೂಡ ಅಲ್ಲಿವರೆಗೂ ಕೂಡ ಅರ್ಜಿ ಕೊಟ್ಟು, ಇಲ್ಲಾಂದರೆ ನಾವು ಕೋರ್ಟ್ಗೂ ಕೂಡ ಹೋಗಿ ನಾವು ಮೀಸಲಿಟ್ಟಿರ್ತಕ್ಕಂಥ ಜಾಗ ಏನಿದೆ ಅದನ್ನು ಒತ್ತುವರಿ ಮಾಡೋವರೆಗೂ ನಾನು ಬಿಡಲ್ಲ. ಅಲ್ಲಿವರೆಗೂ ನನಗೆ ಜಾಗ ಬೇಕು.
ಕೋಟೆಗಲ್ ಗ್ರಾಮ ಪಂಚಾಯತಿಯ ಕುರುಮಾರಳ ಗ್ರಾಮಕ್ಕೆ ಇವತ್ತು ನಾವು ಭೇಟಿ ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಸರ್ವೆ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಸುಬ್ರಹ್ಮಣ್ಯನವರು ಈ ಒಂದು 6 ತಿಂಗಳ ಹಿಂದ್ಗಡೆ ನಮ್ಮ ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಆ ಅರ್ಜಿಯಲ್ಲಿ ಈ ಒಂದು ಗ್ರಾಮದ ಸರ್ವೆ ನಂಬರ್ 15ರಲ್ಲಿ ಒಟ್ಟು 16 ಗುಂಟೆ ಏಕರ ಮತ್ತು ಬೀಕರ ಜಮೀನಿದ್ದು, ಈ ಜಮೀನನ್ನು ಗುರುತಿಸ್ಕೊಡಿ ಅಂತ ನಾವು ಅರ್ಜಿಯನ್ನು ಕೊಟ್ಟಿದ್ರು. ಅದರಂತೆ ನಾವು ಮಾನ್ಯ ತಹಸೀಲ್ದಾರ್ ಆದೇಶದಂತೆ ಇವತ್ತು ನಾವು ಸ್ಥಳಕ್ಕೆ ಬಂದು ನಾವು ಮತ್ತು ಗ್ರಾಮಾಡಳಿತಾಧಿಕಾರಿ ಅರವಿಂದ್ ಸಾಹೇಬರೆಲ್ಲ ಇಲ್ಲೇ ಇದ್ದೀವಿ. ಇದ್ರ ಪ್ರಕಾರ ನಾವು ಅಳತೆ ಮಾಡಿದಾಗ ಇಲ್ಲಿ ಸರ್ವೆ ನಂಬರ್ ಪಕ್ಕ ಕಾಲುವೆ ಇದೆ. ಆದರೆ ಈ ಕಾಲುವೆ ಜಮೀನು ಪ್ರದೇಶವಾಗಿದ್ದು, ಜಮೀನ ಕಾಲುವೆ ಆಗಿರೋ ಪ್ರದೇಶ ಜಮೀನಾಗಿದೆ. ಇದಕ್ಕೆ ನಾವು ಎಲ್ಲೆಲ್ಲಿ ಯಾರು ಒತ್ತುವರಿ ಮಾಡಿದ್ದಾರೆ ಅಂತ ನಾವು ಗುರುತಿಸ್ಕೊಂಡಿದ್ದೀವಿ ಹಾಗೂ ಹೆಸರುಗಳನ್ನು ಬರ್ಕೊಂಡಿದ್ದೀವಿ. ಮುಂದಿನ ಕ್ರಮಕ್ಕಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವರದಿಯನ್ನು ನೀಡ್ತೀವಿ. ಅದರ ಮೇಲೆ.